ಸರ್, ತಮ್ಮ ಹೆಸರು ಹೇಳ್ಕೊಂಡು ಹೇಳಿ ಸರ್, ನಿಮ್ಮ ಕಂಪನಿಯಿಂದ ನಾವು ಡ್ರೋನ್ ಅನ್ನ ಪರ್ಚೇಸ್ ಮಾಡ್ಬೇಕಿದ್ರೆ ರೈತರು ಏನೆಲ್ಲ ರಿಕ್ವೈರ್ಮೆಂಟ್ ಇದೆ, ಆ ಬ್ಯಾಂಕ್ ಕಡೆಯಿಂದ ಸೌಲಭ್ಯ ಇರ್ಬೋದು, ನೀವು ಅವರಿಗೆ ರೈತರಿಗೆ ಎಷ್ಟು ದಿನ ಟ್ರೈನಿಂಗ್ ಕೊಡ್ತೀರಾ, ಏನೆಲ್ಲ ಸರ್ಟಿಫಿಕೇಟ್ ಕೊಡ್ತೀರಾ, ಅದ್ರ ಬಗ್ಗೆ ಹೇಳಿ ಸರ್.
ಹಾ ಸರ್. ಹಾ ಸರ್. ಸರ್, ನಾವು ಬಂದ್ಬಿಟ್ಟು ಬೆಂಗಳೂರು.
ನಿಮ್ಮ ಹೆಸರು?
ಮಂಜುನಾಥ್ ಅಂತ, ಬೆಂಗಳೂರು ವೀರೇಶ್ ಟೆಕ್ನಾಲಜಿ ಅಂತ. ನಮ್ಮ ಹತ್ರ ಡ್ರೋನ್ ಅಂದ್ರೆ ಪರ್ಚೇಸ್ ಮಾಡಕ್ ಬಂದ್ರೆ ರೈತರಿಗೆ ನಾವು ಇದು 10 ಲೀಟರ್ ಕೆಪಾಸಿಟಿ ಇರೋದು ಅಗ್ರಿಕಲ್ಚರ್ ಡ್ರೋನು. ಅದು ಬಿಟ್ಟು ರೈತರಿಗೆ ಈಗ ಹೊಲದಲ್ಲಿ ಔಷಧಿ ಸ್ಪ್ರೇ ಮಾಡಕಂದ್ರೆ ಹೊಲ ಮಳೆ ಮಳೆ ಎಲ್ಲ ಬಂದಿರುತ್ತೆ. ಈಗ ಹುಳ ಬೇರೆ ಎಲ್ಲ ಕೀಟಾಣುಗಳೇ ಇರ್ತವೆ, ಒಳಗಡೆ ಹೋಗಕ್ ಆಗಲ್ಲ. ಈಗ ಡ್ರೋನ್ಗಳು ಬೇಕು ಅಂತ ಅಂದಾಗ ನಾವು ಪರ್ಚೇಸ್ ಮಾಡ್ಬಿಟ್ಟು ಅವ್ರಿಗೆ ಕೊಡ್ತೀವಿ. ಆದ್ಮೇಲೆ ಅದ್ ಹೆಂಗೆ ಪರ್ಚೇಸ್ ಮಾಡಿದಾಗ ಅವರಿಗೆ ಡ್ರೋನ್ ಕೊಡಕ್ ಆಗಲ್ಲ ಸರ್. ವಿತ್ ಲೈಸೆನ್ಸ್, ಟ್ರೈನಿಂಗ್ ಎಲ್ಲ ಕೊಟ್ಬಿಟ್ಟು ನಾವೆಲ್ಲ ಡ್ರೋನ್ ಹೇಗ್ ಹಾರಿಸ್ಬೇಕು, ಎಲ್ಲಿ ಹಾರಿಸ್ಬೇಕು, ಹೇಗೆಲ್ಲ ಇದು ಮಾಡ್ಬೇಕು, ಅವರೆಲ್ಲ ಪ್ರೊಸೀಜರ್ ಎಲ್ಲ ಹೇಳ್ಕೊಟ್ಟು, ಟ್ರೈನಿಂಗ್ ಅಲ್ಲೇ ಲೈಸೆನ್ಸ್ ಸರ್ಟಿಫಿಕೇಟ್ ಕೊಟ್ಟಾದ್ಮೇಲೆ ಅವ್ರಿಗೆ ಡ್ರೋನ್ ಪರ್ಚೇಸ್ ಮಾಡಿ ನಾವು ಡ್ರೋನ್ ಫಾರ್ಮರ್ಸ್ ಕೊಡ್ತೀವಿ. ಅದಾದ್ಮೇಲೆ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನೇ ಒಂದು ಟೆಕ್ನಿಕ್ಸ್ ಬಂದಾಗ ನಾವು ಹೋಗಿ ಆನ್ ವೇ ಸರ್ವಿಸ್ ಮಾಡ್ಬಿಟ್ಟು, ಟೆಕ್ನಿಕಲ್ ಒನ್ ಇಯರ್ ವಾರಂಟಿಯಲ್ಲಿ ನಾವು ಇದು ಮಾಡ್ಬಿಟ್ಟು, ಎಕ್ಸ್ಟ್ರಾ ಅವ್ರಿಗೆ ಸ್ಪೇರ್ಸ್ ಆಗ್ಲಿ, ಅವ್ರದ್ದು ಪ್ರಾಬ್ಲಮ್ಸ್ ಆಗ್ಲಿ ಬಂದು ಸಾಲ್ವ್ ಮಾಡ್ಕೊಡೋ ತರ ನಾವ್ ಇರ್ತೀವಿ. ಆವಾಗ ಕಸ್ಟಮರ್ಗಳಿಗೆ ಇನ್ನೂ ಹೋಗಿ ಆ ಹೊಲದಲ್ಲೆಲ್ಲ ಸ್ಪ್ರೇ ಮಾಡಕ್ ಇನ್ನೂ ಈಸಿ ಆಗುತ್ತೆ. ಆವಾಗ ಏನ್ ಮಾಡ್ತಾರೆ ಅಂದ್ರೆ ಬೆಳೆ ಎಲ್ಲ ಈಗ ಫಾರ್ಮರ್ಸ್ ಗಳೆಲ್ಲ ವೇಟ್ ಮಾಡಕ್ ಆಗಲ್ಲ. ಡ್ರೋನ್ ಪ್ರಾಬ್ಲಮ್ ಆಯ್ತು, ಬಂದಿಲ್ಲ, ಅದು ಇಲ್ಲ ಅನ್ನೋ ಕಂಪ್ಲೇಂಟ್ ಇರಲ್ಲ. ನಮ್ಮ ಆಪರೇಟರ್ ಟೆಕ್ನಿಷಿಯನ್ಸ್ ಎಲ್ಲ ಇರ್ತಾರಲ್ಲ, ಹೋಗ್ಬಿಟ್ಟು ಅವ್ರದ್ದು ಡ್ರೋನ್ ಎಲ್ಲ ಸರ್ವಿಸ್ ಮಾಡ್ಕೊಟ್ಟು, ಅವ್ರ ಫ್ಲೈಯಿಂಗ್ ಎಲ್ಲ ಮಾಡ್ಕೊಟ್ಟು ಅವಾಗ ರಿಟರ್ನ್ ನಾವು ಬರ್ತೀವಿ. ಅವಾಗ ಏನು ಅಂತಂದ್ರೆ ಕಸ್ಟಮರ್ಗೆ ಡೌನ್ ಪೇಮೆಂಟ್ ತರ ನಾವು ಒಂದ್ ವರ್ಷ DGCA approval ಇಂದ, ಗೌರ್ಮೆಂಟ್ ಇಂದ ಡ್ರೋನ್ ಇದನ್ನ ತಗೊಂಡು ಅವ್ರಿಗೆ EMI ಪ್ರಕಾರ ಡೌನ್ ಪೇಮೆಂಟ್ ಇದು ಮಾಡ್ಬಿಟ್ಟು ಬ್ಯಾಂಕ್ ಅಲ್ಲಿ ಲೋನ್ ಇದು ಮಾಡ್ಬಿಡ್ತೀವಿ. ಅದಕ್ಕೆ ಆಧಾರ್ ಕಾರ್ಡ್ ಮತ್ತೆ ಸಿಬಿಲ್ ಸ್ಕೋರ್ ಅಂತ ಇರುತ್ತೆ ಬ್ಯಾಂಕ್ ಅಲ್ಲಿ. ಆ ಸಿಬಿಲ್ ಸ್ಕೋರ್ ಪ್ರಕಾರ ಅವರಿಗೆ ಡೌನ್ ಪೇಮೆಂಟ್ ಲೋನ್ ಅಲ್ಲಿ ಮಾಡಿಸ್ಕೊಡ್ತೀವಿ ನಾವು ಸರ್. ಸರ್ವಿಸ್ ಎಲ್ಲ ಕೊಟ್ಟಿರ್ತೀವಿ. ಡ್ರೋನ್ ಅಲ್ಲಿ ಯಾವ್ದಾದ್ರು ಸರ್ವಿಸ್ ಪಾರ್ಟ್ಸ್ ಪ್ರತಿಯೊಂದು ಅವರಿಗೆ ಸರ್ವಿಸ್ ಇದು ಮಾಡ್ಕೊಟ್ಟು ಫಾರ್ಮರ್ಸ್ಗೆಲ್ಲ ಈಸಿ ಆಗೋ ತರಾನೇ ಹೊಲದಲ್ಲಿ ಔಷಧಿ ಬೆಳೆಗಳಿಗೆಲ್ಲ ಚೆನ್ನಾಗಾಗುತ್ತೆ. ಅಂದ್ರೆ ಸ್ಪ್ರೇ ಎಲ್ಲ ಚೆನ್ನಾಗಿ ಇರುತ್ತೆ. ಇದು ಇನ್ನೂ ತುಂಬಾ ಈಸಿ ಇದೆ. ಅಂದ್ರೆ ಅವ್ರಿಗೆ ಒಳ್ಳೇದು ಇದು. ಹೊಲದಲ್ಲೆಲ್ಲ ಹೋಗಲ್ದಂಗೆ ಆರಾಮಾಗಿ ಇಲ್ಲೇ ನಿಂತು ಬಿಟ್ಟು ಆಪರೇಟರ್ ಮಾಡಿ, ಪೈಲಟ್ ಇರ್ತಾರೆ, ಅವ್ರಿಗೆಲ್ಲ ಕಳ್ಸ್ಬಿಟ್ಟು ಅನುಕೂಲ ಆಗುತ್ತೆ.
ಸರ್, ನಿಮ್ಮಲ್ಲಿ ಈಗ ಎಷ್ಟು ಕೆಪಾಸಿಟಿ ಡ್ರೋನ್ಸ್ ಇದಾವೆ?
ಸರ್, ನಮ್ಮಲ್ಲಿ ಬಂದು ಸ್ಟಾರ್ಟಿಂಗ್ 10 ಲೀಟ್ರು, 20 ಲೀಟ್ರು, 30 ಲೀಟರ್ ಕೆಪಾಸಿಟಿ ಇರುತ್ತೆ ಸರ್ ನಮ್ಮ ಹತ್ರ.
ಇದು ಎಷ್ಟು ಲೀಟರ್ ಇದೆ?
ಸರ್, ಇದು ಬಂದ್ಬಿಟ್ಟು 30 ಲೀಟರ್ ಕೆಪಾಸಿಟಿ ಇರೋದು. ಇದೊಂದು 30 ಲೀಟರ್ ಇದೆ, 20 ಲೀಟರ್ ಇದೆ. ನಿಮ್ಗೆ 10 ಲೀಟರ್ ಅಂದ್ರೆ ಇದೆ. ನಿಮಗೆ ಹೇಗೆ ಕ್ಯಾರಿ ಮಾಡುತ್ತೆ ಅಂದ್ರೆ 10 ಲೀಟರ್ ಅಲ್ಲಿ ಬಂದ್ರೆ ನಿಮಗೆ ಬೈಕ್ ಅಲ್ಲಿ ತಗೊಂಡೋಗೋದು, ಕ್ಯಾರಿ ಮಾಡೋದು ಯಾವ ತರ ಇರುತ್ತೆ, ನಿಮಗೆ ಈಸಿ ಟೆಕ್ನಾಲಜಿ ತರ ಹೋಗ್ಬೋದು. ಇವಾದ್ರೆ ಗಾಡಿಯಲ್ಲಿ, ದೊಡ್ಡ ದೊಡ್ಡ ಗಾಡಿಯಲ್ಲಿ ಹಾಕೊಂಡು ಹೋಗ್ಬೋದು. ಈಗ ಸಡನ್ಲಿ ಪಕ್ಕದಲ್ಲಿ ಹಳ್ಳಿ ಇತ್ತಂದ್ರೆ ನಿಮ್ಗೆ ಎಕರೆ ತರ ಸ್ಪ್ರೇ ಮಾಡ್ಕೊಂಡು ತಗೊಂಡ್ ಹೋಗ್ಬೋದು. ಈಸಿಯಾಗಿ ಆಗುತ್ತೆ ಸ್ಪ್ರೇ ಎಲ್ಲ. ಒಳ್ಳೆ ಚೆನ್ನಾಗಿ ಸ್ಪ್ರೇ ಸಿಂಪಡಣೆ ಮಾಡ್ಬೋದು ಔಷಧಿ ಎಲ್ಲ.
ನಿಮ್ಮ ಹತ್ರ ಅಲ್ಲಿರುವಂತ ಡ್ರೋನ್ ಇದೆ ಅಲ್ವಾ?
ಹಾ ಸರ್.
ಇದು ನಾವು ಒಂದ್ಸರಿ ಚಾರ್ಜ್ ಮಾಡ್ತೀವಿ ಬ್ಯಾಟ್ರಿಗಳನ್ನ.
ಓಕೆ.
ಅದಕ್ಕೆ ಎಷ್ಟು ಬ್ಯಾಟ್ರಿ ಕೊಟ್ಟಿರ್ತಾರೆ ನೀವು?
ಸರ್, ಇವಾಗ 10 ಲೀಟರ್ ಕೆಪಾಸಿಟಿ ಇರುತ್ತೆ ಡ್ರೋನ್ ಅಂದ್ರೆ ಅದಕ್ಕೆ ನಾವು 22,000 mAh battery ಅಂತ ಇರುತ್ತೆ. ಅದನ್ನ 30 ನಿಮಿಷ ಒಂದ್ಸತಿ ಬ್ಯಾಟ್ರಿ ಚಾರ್ಜ್ ಮಾಡಿದ್ವಿ ಅಂದ್ರೆ ಒಂದ್ ಬ್ಯಾಟ್ರಿ 3 ಎಕರೆ ಕವರ್ ಮಾಡುತ್ತೆ. 3 ಎಕರೆ ಕವರ್ ಆದ್ಮೇಲೆ ಅದು ಒಂದ್ ಎಕರೆಗೆ ಒಂದ್ 10 ಲೀಟರ್ ಕೆಪಾಸಿಟಿ ಇರುತ್ತೆ. 3 ಎಕರೆ ಕವರ್ ಆಗುತ್ತೆ ಒಂದು. ನೆಕ್ಸ್ಟ್ ಹಂಗೆ 30 ಕೆಪಾಸಿಟಿ ಬ್ಯಾಟ್ರೀಸ್ ಇತ್ತು ಅಂತಂದ್ರೆ ಅದು 30 ಎಕರೆ ಅಂದ್ರೆ 6 ಎಕರೆಗೆ ಒಂದ್ಸತಿ ಬ್ಯಾಟ್ರಿ ಚಾರ್ಜ್ ಮಾಡಿದ್ವಿ ಅಂತ ಅಂದ್ರೆ 6 ಎಕರೆ ಕವರ್ ಮಾಡ್ಕೊಂಡ್ ಬರುತ್ತೆ. ಆ ತರ ಬ್ಯಾಟ್ರೀಸ್ ಡಿಫ್ರೆಂಟ್ ಡಿಫ್ರೆಂಟ್ ಬ್ಯಾಟ್ರೀಸ್ ಇರುತ್ತೆ. ಅವಾಗೆಲ್ಲ ಜಾಸ್ತಿ ಇಂಡೋರಸ್ ಎಲ್ಲ ಬರುತ್ತೆ.
ಈಗ ಆಪರೇಟರ್ ಮತ್ತೆ ಡ್ರೋನ್ ಡಿಸ್ಟೆನ್ಸ್ ಎಷ್ಟಿರ್ಬೇಕು minimum?
ಹಾ Sir, operator pilot licence ಬೇಕು ಅಂದ್ರೆ 10th pass ಆಗಿ 18 ಇಯರ್ ಮೇಲೆ ಆಗಿರ್ಬೇಕು. ಅವ್ರಿಗೆ ಮಾತ್ರ ಡ್ರೋನ್ ಪೈಲಟ್ ಲೈಸೆನ್ಸ್ ಮತ್ತೆ ಟ್ರೈನಿಂಗ್ ಎಲ್ಲ ಕೊಟ್ಟು ಪರ್ಫೆಕ್ಟ್ ಅವ್ರ ಲೈಸೆನ್ಸ್ ಇತ್ತು ಅಂತಂದ್ರೆ ಮಾತ್ರ ಡ್ರೋನ್ ಆಪರೇಟರ್ ಮಾಡಕ್ಕೆ ಈಸಿ ಆಗುತ್ತೆ.
ಆಮೇಲೆ ಆ ಡ್ರೋನ್ ಆಪರೇಟ್ ಮಾಡ್ತಲ್ವಾ, ಅದೆಷ್ಟು ದೂರ ಹೋಗುತ್ತೆ?
ಹಾ ಸರ್. ಸರ್, 1 ಮೀಟರ್ 1 ಕಿಲೋಮೀಟರ್ 3 ಡಿಸ್ಟೆನ್ಸ್ ಇರುತ್ತೆ. ಮೇಲೆ 150 ಫೀಟ್ಸ್ ಅಲ್ಲಿ ನಾವು ಫ್ಲೈಯಿಂಗ್ ಮಾಡ್ತೀವಿ. ಅಷ್ಟಲ್ಲಿ ನಾವು ಫ್ಲೈಯಿಂಗ್ ಅಲ್ಲಿ ನಮಗೆ ಬೇಕು ಅಂದ್ರೆ 500 ಮೀಟರ್ಸ್ ಅಷ್ಟೇ ಸರ್. ಇವಾಗ 500 ಮೀಟರ್ಸ್ ಅಷ್ಟೇ ನಮಗೆ ಸ್ಪ್ರೇಯಿಂಗ್. ನಿಮಗೆ ನಾವು ಹೆಂಗೆ ಸ್ಪ್ರೇ ಮಾಡ್ತೀವಿ ಎಲ್ಲ ನಮ್ಮ ಮ್ಯಾನುವಲ್ ಎಲ್ಲ ನೀವು ಸ್ಕ್ರೀನ್ ಅಲ್ಲೆಲ್ಲ ಕಂಡುಹಿಡಿಬೋದು. ಏನ್ ಸ್ಪ್ರೇ ಮಾಡಿದ್ದು, ಹೆಂಗೆ ಸ್ಪ್ರೇ ಮಾಡಿದ್ದು, ಎಷ್ಟು ದೂರ ಡಿಸ್ಟೆನ್ಸ್ ಹೋಯ್ತು, ಹೇಗೆ GPS location ಎಲ್ಲ ತಗೊಂತು, ಇದೆಲ್ಲ ಸ್ಪ್ರೇಗಳಲ್ಲಿ ಇದು ಮಾಡ್ಬೋದು. ನಿಮಗೆ ಪ್ರತಿ ಒಂದು ಬೆಳೆಗೆ ಎಲ್ಲ ಸ್ಪ್ರೇ ಮಾಡ್ಬೋದು.
ಇದು
ಮರ, ಅಡಿಕೆ ಗಿಡ ಅವಕ್ಕೆಲ್ಲ ಮಾಡ್ಬೋದು. ಬೆಳೆಗಳಿಗೆ ಪ್ರತಿಯೊಂದು ಕ್ರಾಪ್ಗಳಿಗೆ ಎಲ್ಲ ಸ್ಪ್ರೇ ಮಾಡ್ಬೋದು.
ಎಷ್ಟು ವರ್ಷ ವಾರಂಟಿ ಇದೆ?
ಸರ್, ಒಂದ್ ವರ್ಷ ವಾರಂಟಿ ಇರುತ್ತೆ. ನೀವು ಡ್ರೋನ್ ತಗೊಂಡಾಗ ಆ ವರ್ಷ ಒಂದ್ ವರ್ಷದ ಎರಡ್ ಸತಿ ನಾವು ಬಂದು ನಿಮಗೆ ಫ್ರೀ ಸರ್ವಿಸ್, ಅಂದ್ರೆ ಡ್ರೋನ್ ಪ್ರಾಬ್ಲಮ್ ಆದಾಗ ಬಂದು ನಿಮ್ ಲೊಕೇಶನ್ ಗೆ ನಿಮ್ ಡ್ರೋನ್ ಸರ್ವಿಸ್ ಎಲ್ಲ ಮಾಡ್ಬಿಟ್ಟು ಎಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಎಲ್ಲ ತಕೊಂಡು ನೋಡ್ಬಿಡ್ತೀವಿ. ಹಂಗೆ ನಾವು ಎಕ್ಸ್ಟ್ರಾ ನಾವು ಟೆಕ್ನಿಕಲ್ ಟೀಮ್ ಎಲ್ಲ ಇರುತ್ತೆ, ಟೆಕ್ನಿಕಲ್ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡ್ಕೊಡ್ತೀವಿ. ಎನಿ ಪ್ರಾಬ್ಲಮ್ಸ್ ಇದ್ರೆ ಹೋಗ್ಬಿಟ್ಟು ಸರ್ವಿಸ್ ಮಾಡ್ಕೊಡ್ತೀವಿ. ಈ ತರ ಎಲ್ಲ ನಮ್ಮ ಹತ್ರ ಆಫರ್ ಇರುತ್ತೆ.
Sir, contact number sir
Contact number ಇದೆ ಸರ್, ವೀರೇಶ್ ಟೆಕ್ನಾಲಜಿ ಅಂತ ನಂಬರು.
ತೋರಿಸಿ ಸರ್, ಹೇಳಿ.
ವೀರೇಶ್ ಟೆಕ್ನಾಲಜಿ ಡ್ರೋನ್ ದುರಸ್ತಿ ಸಂಸ್ಥೆಗಳಂತ ಇರುತ್ತೆ. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಎನಿ ಪ್ರಾಬ್ಲಮ್ಸ್ ಡ್ರೋನ್ ಟ್ರೈನಿಂಗ್ ಆಗ್ಲಿ, ಡ್ರೋನ್ ಪರ್ಚೇಸ್ ಆಗ್ಲಿ, ನಿಮ್ ಸರ್ವಿಸೇ ಆಗ್ಲಿ, ಪ್ರತಿಯೊಂದು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಎಲ್ಲ ನಾವು ನಿಮ್ಗೆ ಕಾಂಟ್ಯಾಕ್ಟ್ ಇದು ಮಾಡ್ತೀವಿ. ಎಲ್ಲದು ನಮ್ಮ ಹತ್ರ ದೊರೆಯುತ್ತೆ. ಅಗ್ರಿಕಲ್ಚರ್ ಡ್ರೋನ್ ಏನಿದೆ ಪ್ರತಿಯೊಂದು ಪಾರ್ಟ್ಸ್ ಮಾತ್ರ ಸಿಗುತ್ತೆ.